ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಮೊಹರಂ ಹಬ್ಬವನ್ನು ಎಲ್ಲರೂ ಶಾಂತಿಯುತವಾಗಿ ಆಚರಣೆ ಮಾಡಿ, ಹಾಗೆ ಮರಗಿಡಗಳನ್ನು ನಾಶ ಮಾಡದೆ ಪರಿಸರ ಕಾಪಾಡಿ ಎಂದು ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿ ಅವರು ಹೇಳಿದರು. ವೀಕ್ಷಕರೇ, ಕೂಡ್ಲಿಗಿಯಲ್ಲಿ ಇವತ್ತು ಪ್ರವಾಸಿ ಮಂದಿರದಲ್ಲಿ ಕೂಡ್ಲಿಗಿ ಪೊಲೀಸ್ ಠಾಣೆ ವತಿಯಿಂದ ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿಯವರ ಒಂದು ನೇತೃತ್ವದಲ್ಲಿ ಏರ್ಪಡಿಸಲಾಗಿದ್ದಂತಹ ಒಂದು ಶಾಂತಿ ಸಭೆಯಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸೌಹಾರ್ದತೆಯಿಂದ ಕೂಡ್ಲಿಗಿ ಪಟ್ಟಣದಲ್ಲಿ ಮೊಹರಮ್ಮನ್ನು ಶಾಂತಿಯುತವಾಗಿ ಆಚರಿಸಬೇಕಂತೇಳಿ ಅವರು ಅಭಿಪ್ರಾಯಪಟ್ಟರು. ವೀಕ್ಷಕರೇ, ಸೊ ಕೋಮು ಗಲಭೆಗಳನ್ನು ಸೃಷ್ಟಿಸಿಕೊಂಡು ಹಬ್ಬ ಆಚರಿಸೋದ್ರಿಂದ ಧಾರ್ಮಿಕ ನಂಬಿಕೆಗಳು ಊರಲ್ಲಿ ದೂರವಾಗುತ್ತವೆ ಅಂತ ಹೇಳಿ ಅಲ್ಲಿ ಅಭಿಪ್ರಾಯ ವ್ಯಕ್ತವಾಯಿತು. ಅಲ್ಲಿ ಅನೇಕ ಜನ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ VK Netravati, CPI Pralhad R Channagiri, PSI Prakash ಮತ್ತು ಅಧ್ಯಕ್ಷರಾದ ಕಾವಲಿ ಶಿವಪ್ಪ ಅವರು, ಹಾಗೆಯೇ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಸೈಯದ್ ಶುಕೂರ್ ಎಸ್ ದುರ್ಗೇಶ್, ಪಟ್ಟಣ ಪಂಚಾಯತಿ ಸದಸ್ಯರಾದ ತಳಾಸ್ ವೆಂಕಟೇಶ್, ಸಚಿನ್ ಕುಮಾರ್, ಈಶಪ್ಪ ಕೆ, ಪ್ರಭಾಕರ್, ಬಾಸು ನಾಯ್ಕ್, ಬಿ ರಾಘವೇಂದ್ರ ಡಾಣಿ, ರಾಘವೇಂದ್ರ ಬೊಮ್ಮಘಟ್ಟ, ಪಂಪಾಪತಿ, ಅಬ್ದುಲ್ ಕರೀಂ, ನಯಾಬ್, ಮ್ಯಾಕಿ ಚಂದ್ರಪ್ಪ, ಮಹೇಂದ್ರ ಕುಮಾರ್, ಅಬ್ದುಲ್ ರೆಹಮಾನ್, ಭರತ್ ಕುಮಾರ್, ಗುರಿಕಾರ್ ರಾಘವೇಂದ್ರ, ಕುಪಿನ್ಕೇರಿ ಬಸಣ್ಣ, ಪಟ್ಟಣದ ವಿವಿಧ ಸಮಾಜದ ಎಲ್ಲ ಮುಖಂಡರು, ಸಮುದಾಯದ ಮುಖಂಡರು ಕೂಡ ಭಾಗವಹಿಸಿದರು. ಪೊಲೀಸ್ ಸಿಬ್ಬಂದಿಗಳಾದಂತಹ ಅಪ್ಪಣ್ಣ, ಮಂಜುನಾಥ್, ಕೊಟ್ರೇಶ್, ತಿಪ್ಪೇಸ್ವಾಮಿ ಇನ್ನಿತರರು ಸೇರಿದಂತೆ ಹಲವರು ಅಲ್ಲಿ ಉಪಸ್ಥಿತರಿದ್ದರು. ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದ ವರದಿಯನ್ನು ರಾಘವೇಂದ್ರ ಸಾಲುಮನೆಯವರು ಮಾಡಿದರು. ವೀಕ್ಷಕರೇ, ಹೆಚ್ಚಿನ ಒಂದು ನಮ್ಮ ಮನ್ವಂತರ ಟಿವಿಯನ್ನು ಹೆಚ್ಚಿನ ಮಾಹಿತಿಗಾಗಿ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಹಾಗೆಯೇ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾವು ಮನವಿ ಮಾಡ್ತೀವಿ. ಬನ್ನಿ, ಈ ಒಂದು ಸಭೆಯಲ್ಲಿ, ಶಾಂತಿ ಸಭೆಯಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಖಂಡಿತವಾಗಿ ಸಾರ್ವಜನಿಕರ ಕೆಲಸದಲ್ಲಿ ಮಾಡಲಿ ಅವರು ಸಫಲರಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಪ್ರಹ್ಲಾದ್ ಸರ್ ಅವರು, ನಮ್ಮ PSI ಆಗಿರ್ತಕ್ಕಂಥ ಪ್ರಕಾಶ್ ಸರ್ ಅವರು, ಈ ಅಧಿಕಾರಿಗಳಿಗೆಲ್ಲ ಗೊತ್ತು ಕೂಡ್ಲಿಗಿಯಲ್ಲಿ ಎಷ್ಟು ಒಗ್ಗಟ್ಟಿದೆ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಏನಂದ್ರೆ, ಈಗ ಹಗರಿಬೊಮ್ಮನಹಳ್ಳಿ ತಗೊಳ್ರಿ, ಹೊಸಪೇಟೆ ತಗೊಳ್ರಿ, ಅಲ್ಲೆಲ್ಲ ಹತ್ತತ್ತು ಕಡೆ ಪಿರಿದೇವರುಗಳನ್ನ ಕುದುರಿಸ್ತಾರೆ. ಓಣಿಗೆ ಒಂದೊಂದು ಪಿರಿದೇವರುಗಳನ್ನ, ಎರಡೆರಡುಗಳನ್ನ ಕುದುರಿಸ್ತಾರೆ. ಇವತ್ತು ನಾವೆಲ್ಲ ಒಗ್ಗಟ್ಟಿದೀವಿ ಅನ್ನೋದಕ್ಕೆ ಇಡೀ ಕೂಡ್ಲಿಗಿ ಪಟ್ಟಣಕ್ಕೆ 20 ವಾರ್ಡಿಗೆ ಒಂದೇ ಒಂದು ಪಿರಿದೇವರನ್ನ ನಾವು ಕುದುರಿಸ್ತೀವಿ ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ಅದರ ಅರ್ಥ. ಅದು ಅಧಿಕಾರಿಗಳಿಗೆ ಅರ್ಥ ಆಗಿದೆ ಅಂತ ನನ್ನ ಅನಿಸಿಕೆ. ಇವತ್ತೇನಂದ್ರೆ ಜಲ್ದಿ ಮುಚ್ಚಬೇಕು, ಮುಚ್ಚಕ್ಕ ಯಾರು ಬರಲ್ಲ, ತೆಗಿಯಕ್ಕೆ ಯಾರು ಬರಲ್ಲ ಅನ್ನೋದು ಹೇಳಿ ನಮ್ಮ ಸಹೋದರರ ಕೂಗು. ಇವತ್ತು ಶಿವಣ್ಣರು ಹಿಂದೆ ಇರ್ತಕ್ಕಂಥ ಪದ್ಧತಿಗೆ ನಾವು ಮಾರಿ ಹೋಗೋದು ಬೇಡ, ಹೊಸ ಪದ್ಧತಿಯನ್ನು ಮರುಕಳಿಸೋಣ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಕೂಡ್ಲಿಗಿಯಲ್ಲಿ ಒಗ್ಗಟ್ಟು ತರವನ್ನ ನಾವೆಲ್ಲರೂ ಬೆರೆತು ಸೇರಿ ಮಾಡಿದಾಗ ಮಾತ್ರ ಇವತ್ತೇನು ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಆಗಿ ಎಲ್ಲರೂ ಎರಡೂ ಸಮುದಾಯಗಳು ಸೇರಿ ಶಾಂತಿಯುತವಾಗಿ ನಾವು ಇದೇನು ಆಚರಣೆ ಮಾಡ್ತೀವೋ ಅದೇ ರೀತಿಯಾಗಿ ಎಲ್ಲರೂ ದೇವರ ಕಾರ್ಯವನ್ನು ಮಾಡೋಣ ಅಂತಂತೇಳಿ ಶಿವಣ್ಣರ ಪಟ್ಟಣದ ಪ್ರಥಮ ಪ್ರಜೆಯ ಅಭಿಲಾಷ. ಯಾಕಂದ್ರೆ ಇವತ್ತು ಎಷ್ಟು ದಿವಸ ಅಂತ ನಾವು ಒಬ್ರಿಗೊಬ್ರು ಮಕ ನೋಡ್ದಂಗಿರೋದು. ಶಿವಣ್ಣ ಆಗ್ಲೇ ಹೇಳ್ದಂಗೆ ಅವತ್ತಿನ ದಿವಸ ಸಾಯಂಕಾಲ ನಾವೆಲ್ಲ ಹೊಡೆದಾಡೋದು ಬಡ್ದಾಡೋದು ಮಾಡ್ತೀವಿ, ತಿರುಗಿ ಮುಂಜಾನೆ ಒಬ್ಬರ ಮೇಲೆ ಒಬ್ಬರು ಕೈ ಹಾಕ್ಕೊಂಡು ಅಡ್ಡಾಡ್ತೀವಿ. ಅದೇನಾಗ್ತದೆ, ಕೆಟ್ಟ ಹೆಸರು ಹೋಗ್ತದೆ. ಈಗಾಗಲೇ ಶಿವಣ್ಣ ಹೇಳ್ದಂಗೆ ಅಧಿಕಾರಿಗಳು ಇನ್ನೊಂದು ಊರಾಗ ಹೋದಾಗೆ ಅವ್ರು ಹೇಳ್ಕೊಂತಾರೆ, ಏ Kudligi ಏನು ಹೊಲ್ಸು ಜನ ಐತ್ರಿ ಅಂತಂತೇಳಿ. ಅದು ಹೇಳ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಮ್ಮ Kudligi ಮರ್ಯಾದೆ ಹೋಗ್ತದೆ. ಅದನ್ನ ನಾವು ಕಾಪಾಡಿಕೊಳ್ಳೋಣ ಅಂತಂತೇಳಿ ಈ ವರ್ಷದ ಮೊಹರಂ ಹಬ್ಬವನ್ನ ಎಲ್ಲರೂ ಒಗ್ಗಟ್ಟಾಗಿ ಶಾಂತಿಯುತವಾಗಿ ಆಚರಣೆ ಮಾಡೋಣ, ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗೋಣ ಅಂತಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸುತ್ತಾ ಈ ಸಭೆಯಲ್ಲಿ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು.
ಸಂಪನ್ಮೂಲ ಬರುತ್ತೆ. ಅದು ದೇವಸ್ಥಾನ ಕಮಿಟಿಯಲ್ಲಿ ಅವರು ಅದರಲ್ಲೇ ಈ ನಾವು ಏನು ನಮಗೆ ಸಮಸ್ಯೆ ಆಗಿದೆಯಲ್ಲ, ಗುಂಡಿ ಮುಚ್ಚೋದಿರ್ಬೋದು, ತೆಗೆಯೋದಿರ್ಬೋದು, ವಾಲಂಟಿಯರಾಗಿ ಅವರು ಇಂಟ್ರೆಸ್ಟ್ ತಗೊಂಡು ಎಲ್ಲ ಅವ್ರು ಏನು ದೈವ ಐತಲ್ಲ ಅವ್ರ ಕಮಿಟಿ ಪ್ರತಿಯೊಂದು, ಈಗ ಸಂತೆ ಮಾರ್ಕೆಟ್ ಇರ್ಬೋದು, ರಾಮನಗರ ಇರ್ಬೋದು, ಈ ಕಡೆ ಮಸೀದ್ ಬೈಲ್ ಇರ್ಬೋದು, ವಾಟ್ ಇರ್ಬೋದು, ಈ ಕಡೆ ಬೆಂಗಳೂರು ರೋಡ್ ಇರ್ಬೋದು, ಎಲ್ಲರೂ ಭಾಗವಹಿಸಿ ನಮ್ಮರೆಲ್ಲರ ಅವರು ಹೋಗಿ ಇವರೆಲ್ಲ ಹೋಗಿ ಅವರು ನಮ್ಮ ಏನು ಅಲ್ಲಿ ಏರಿಯಾದಾಗ ಯಜಮಾನ್ರಿರ್ತಾರಲ್ಲ ಅವ್ರನ್ನೆಲ್ಲ ಅವ್ರಿಗೆಲ್ಲ ಮನವರಿಕೆ ಮಾಡಿ ಈ ಥರ ಸಮಸ್ಯೆ ಆಗಿದೆ, ನಾವು ರೌಂಡ್ ತೆಗಿತಾ ಇದ್ವಿ, ಆ ರೌಂಡಲ್ಲಿ ಒಂದೊಂದು ಕಡೆ ಒಬ್ಬರಿಗೆ ಜವಾಬ್ದಾರಿ ಕೊಟ್ಟು ಅಲ್ಲೇ ಈ ವಾಲಂಟಿಯರ್ಸ್ ಆಗಿ ಅವರೇ ಓಣಿಯಿಂದ ಬರ್ತಾರೆ ಸರ್. ಒಂದ್ಸಲ ಹಿಂಗೆ ಮಾಡಿದ್ವಿ, ಎಲ್ಲರೂ ಬಂದಿದ್ದು ತೆಗಿಯೋಕ್ಕೋಸ್ಕರ ಎಲ್ಲರೂ ತೆಗೆದ್ವಿ. ಆದರೆ ಮುಚ್ಚೋ ಟೈಮಲ್ಲಿ ಸಮಯ ಗೊಂದಲ ಇರುತ್ತೆ, 3 ಗಂಟೆನೋ 4 ಗಂಟೆನೋ 5 ಗಂಟೆನೋ ಅಂತಂದು ಒಂದು ಟೈಮ್ ಫಿಕ್ಸ್ ಮಾಡ್ಬೇಕು. ಈ ಟೈಮಲ್ಲಿ ಎಲ್ಲರೂ ಅಲ್ಲಿ ಹಾಜರು ಬರ್ಬೇಕು, ಎಲ್ಲರೂ ಆ ಟೈಮಿಂದ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತೀವಿ ಅಂತಂದು ಅವ್ರಿಗೆಲ್ಲ ಮನವರಿಕೆ ಮಾಡಿದ್ರೆ ನಿಜವಾಗ್ಲೂ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ, ಯಾವುದೇ ಸಮಸ್ಯೆ ಬರಲ್ಲ.
ಇದು ಮಾಡ್ಕೊಂಡು ಇಲ್ಲಿ ಸರ್, ಅಂದ್ರೆ ಇಲ್ಲಿ ಎರಡು ಒಂದು ಇದಿದೆ ಸರ್. ಒಬ್ರು ದೇವ್ರು ತಗೊಂಡ್ ಬಂದು ಅಲ್ಲಿ ಕೊತ್ತಲಾಂಜನೇಯ ಟೆಂಪಲ್ ವರೆಗೆ ಒಬ್ರು ತಗೊಂಡ್ ಬರ್ತಾರೆ, ಅಲ್ಲಿಂದ ಮತ್ತೆ ಇನ್ನೊಬ್ರು ಅದನ್ನ ತಗೊಂಡು ಹೋಗ್ತಾರೆ ಸರ್. ಇದು ನಾವು ವಿಶಿಷ್ಟ ಒಂದು ಆಚರಣೆ ಅಂತ ಅನ್ಕೊಂಡಿದ್ವಿ, ನಾವು ಎಲ್ಲಿ ನೋಡಿದ್ದಿಲ್ಲ, ಬಟ್ ಇಲ್ಲಿ ಮೊದಲಿಂದ ಆ ರೀತಿ ಬಂದಿದೆ ಸರ್. ಬಟ್ ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಈ ಆ ಟೈಮಲ್ಲಿ ಕೆಲವೊಬ್ರು ಹುಡುಗರು ನಮಗೆ ಬೇಗ ತರಲಿಲ್ಲ ಬೇಗ ಅಂತ ಅವ್ರದ್ದು ಒಂದು ಇದು, ಇಲ್ಲಿ ಬೇಗ ಅದನ್ನ ಅಲ್ಲಿ ಇದನ್ನ ಇದು ದಪ್ಪ ಇದನ್ನ ಗುಂಡಿ ಮುಚ್ಚಿ ಲೇಟ್ ಆಯ್ತು ಅಂತೇಳಿ ಅದೊಂದು ಸ್ವಲ್ಪ ಕೆಲವೊಂದು ವರ್ಷಗಳಲ್ಲಿ ಮತ್ತೆ ಕೆಲವೊಂದು ಟೈಮ್ ಅದು ಇಶ್ಯೂಸ್ ಆಗಿದೆ ಸರ್. ಬಟ್ ಆ ರೀತಿ ಏನು ಇದಾಗುವಂಥದ್ದು ಹಂತದಲ್ಲಿ ಏನಿಲ್ಲ, ಬಟ್ ಅದನ್ನು ಆ ರೀತಿ ಆಗಬಾರ್ದು. ಹಂಗೇನಾದ್ರೂ ಇದ್ರಪ್ಪ ಅಂದ್ರೆ ನಿಮ್ಗೇನಾದ್ರು ಸಮಸ್ಯೆ ಇತ್ತಂದ್ರೆ ಇವತ್ತು ನೀವು ಮುಕ್ತವಾಗಿ ಚರ್ಚೆ ಮಾಡಬೇಕು. ಹಂಗೇನಿದ್ರಪ್ಪ ಅಂತಂದ್ರೆ ನಮ್ಮ ಇಲಾಖೆ ವತಿಯಿಂದ ಏನಾದ್ರೂ ಇದ್ರೆ ನಾವು ಅದನ್ನ ಸಮಸ್ಯೆ ಬಗೆಹರಿಸಿ ಶಾಂತಿಯುತವಾಗಿ ಅದನ್ನ ಹಬ್ಬ ಆಚರಣೆ ನಾವು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾವು ಎಲ್ಲ ರೀತಿಯಿಂದ ಬಂದೋಬಸ್ತ್ ಮಾಡಲಿಕ್ಕೆ ನಾವು ರೆಡಿ ಇದೀವಿ. ನಾವು ಹಿಂದಿನ ವರ್ಷ ನಾನು ಅಬ್ಸರ್ವೇಷನ್ ಮಾಡಿದಂಗೆ ಬೇಗ ಅದನ್ನು ಸ್ವಲ್ಪ ಅಲೆ ಕುಡಿಯನ್ನ ಬೇಗ ಮುಚ್ಚಬೇಕು. ಅಂದ್ರೆ ಬೇಗ ಸ್ಟಾರ್ಟ್ ಮಾಡಿ ಮುಚ್ಚಿ ಬೇಗ ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ, ಪ್ರೊಸೆಷನ್ ಸ್ಟಾರ್ಟ್ ಮಾಡಿದ್ರೆ ಇವ್ರಿಗೂ ಅನುಕೂಲ ಆಗುತ್ತೆ, ಮತ್ತೆ ಅಲ್ಲಿ ಮುಂದೆ ಅವ್ರು ತಗೊಂಡೋಗಿ ಅಲ್ಲಿ ಇದನ್ನ ಮಾಡೋರ್ಗು ಅನುಕೂಲ ಆಗುತ್ತೆ ಅಂತೇಳಿ ನಂದು ಒಂದು ಇದು. ಹಂಗಾಗಿ ಇದನ್ನ ಎಲ್ಲರೂ ನಾವು ಬೇಕಾದ್ರೆ ಮುಂದೆ ನಿಂತು ಯಾರಾದ್ರೂ ಇದ್ರಪ್ಪ ಅಂದ್ರೆ ಬೇಗ ಬೇಗ ಅದನ್ನ JCBಲಿ ಏನಾದ್ರು ಮುಚ್ಚಿದ್ರೆ ಏನು ಸಮಸ್ಯೆ ಏನಿಲ್ಲ.
ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸರ್ ಆದಷ್ಟು ಮಟ್ಟಿಗೆ ಯಾವುದು ಗಿಡಗಳನ್ನ ಸ್ವಲ್ಪ ನಾಶ ಮಾಡಿದಾಗ ಅದನ್ನ ಸ್ವಲ್ಪ ಅಲ್ಲಿ ನೀವು ಅವರಿಗೆ ಮುನ್ನೆಚ್ಚರಿಕೆಯಾಗಿ ಹೇಳ್ಬೇಕು ಸರ್. ಹಳೆ ಕಟ್ಟಿಗೆಗಳನ್ನೇ ಯೂಸ್ ಮಾಡಂತ ಹೇಳ್ಬೇಕು. ಆಮೇಲೆ ಹಸೆ ಕಟ್ಟಿಗೆಗಳು ಏನಾಗ್ತದೆ ಸರ್ ಅಂತಂದ್ರೆ ಮಡಕಕ್ಕೆ ಅದು ಉಪ್ಪು ಹಾಕಿದ ತಕ್ಷಣ ಸರ್ ಸಿಡ್ದು ಬಿಡ್ತದೆ ಸರ್. ಆಮೇಲೆ ಭಾಳ ಒಂದು ಹೆಣ್ಮಕ್ಳು ಮಕ್ಕಳು ಭಾಳ ಗಿಜಿ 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 ಗಿಜಿಯಾಗಿ ಅಡ್ಡಾಡ್ತಿರ್ತಾರೆ ಸರ್ ಅಲ್ಲಿ. ಆದಷ್ಟು ಮಟ್ಟಿಗೆ ಸರ್ ಒಂದು 15ರಿಂದ 20 ಜನ ಸರ್ ನೀವು ಅಲ್ಲಿ ಬಂದೋಬಸ್ತ್ ಕೊಡಲೇಬೇಕು ಸರ್ ಅಲ್ಲಿ ರೌಂಡ್ ಸುತ್ತ. ಅದ್ರಲ್ಲಿ ಭಾಳ ಇದು ಇಂಪಾರ್ಟೆಂಟ್ ಐತೆ ಸರ್, ಅದನ್ನ ಮಾಡ್ರಿ. ಆಮೇಲೆ ಹಸೆ ಕಟ್ಟಿಗೆ ಹಾಕಿದ ತಕ್ಷಣ ಸರ್ ಉಪ್ಪು ಹಾಕಿದ ತಕ್ಷಣ ಮಕ್ಕಕ್ಕೆ ಸಿಡ್ದು ಬಿಡ್ತದೆ ಸರ್, ಚಟ ಅಂತ ಸಿಡ್ದು ಬಿಡ್ತೈತೆ. ಅದನ್ನ ಒಂದು ಸ್ವಲ್ಪ ಹಸೆ ಕಟ್ಟಿಗೆ ಒಂದು ಸ್ವಲ್ಪ ಅವಾಯ್ಡ್ ಮಾಡಿಸ್ಬೇಕು ಒಂದು ಸ್ವಲ್ಪ, ಅದನ್ನ ಒಂದು ಸ್ವಲ್ಪ ಇದು ಮಾಡಿ ಸರ್. ಮತ್ತೆ ಆಮೇಲೆ ಸರ್ ಇದೇನು ಸಂಪ್ರದಾಯ ಪ್ರಕಾರ ಅವ್ರು ಏನು ಒಂದು ಗಂಟೆ ಅರ್ಧ ಗಂಟೆ ಹೆಚ್ಚಿಗೆ ಅಷ್ಟ ಮಾಡಿ ಸರ್. ಪೂರಾ ನೀವು ಸ್ವಲ್ಪ ಜಲ್ದಿ ಒತ್ತುಂಡೆ ಒತ್ತುಂಡೆ ಅಂತೇಳಿ ಆಮೇಲೆ ಹಿಂಗೆ ಮಾಡಿಬಿಟ್ಟು ಹಿಂಗೆ ಆಗ್ಬಿಟ್ಟು ಊರಿಗೆ ಅಂತೇಳಿ ಒಂದು ಕೆಟ್ಟ ಹೆಸರು ಭಾವನೆ ಬರೋದು ಬೇಡ ಸರ್, ಅಷ್ಟೇ ನಮ್ಮ ಉದ್ದೇಶ.
ಅರ್ಥ ಆಗಲಿಲ್ಲ, ರಿಪೀಟ್ ಮಾಡಿ, ಏನು ಹೇಳಿದ್ರಿ ಲಾಸ್ಟ್?
ಸರ್ ಲಾಸ್ಟ್ ಏನ್ರ ಸರ್, ಈಗ ಸಂಪ್ರದಾಯ ಪ್ರಕಾರ ಏನು ಎಷ್ಟು ಗಂಟೆಗೆ ಮುಚ್ಬೇಕಂತ ಸರ್, ಒಂದು ಗಂಟೆ ಹೆಚ್ಚಿಗೆ ಅಷ್ಟ ಮಾಡ್ರಿ ಸರ್ ಅಂತ ಹೇಳಿದೆ. ಯಾಕಂದ್ರೆ ಪೂರಾ ನಾವು 12 1 ಗಂಟೆಗೆ ಮುಚ್ಚಿಸಿ ಆಮೇಲೆ ಮಾಡಿದಾಗ ಊರಾಗ ಹಿಂಗೆ ಮಾಡಿದ್ರೆ ಇದಕ್ಕೆ ಹಿಂಗೆ ಆಯ್ತು ಅಂತೇಳಿ ಒಂದು ಭಾವನೆ ಬರೋದು.
ಎಕ್ಸಾಮ್ ಅಷ್ಟೊಂದು ಬದಲಾವಣೆಗಳಾಗಲ್ಲ.
ಅಲ್ಲ ಸರ್, ಒಂದು ಗಂಟೆ ಹೆಚ್ಚಿಗೆ ಮಾಡಿ ಸರ್ ಅಂತ ಹೇಳಿದ್ದು. 3 ಗಂಟೆ ಮುಚ್ಚೋದು ಒಂದು ಸ್ವಲ್ಪ ಒಂದು ಗಂಟೆ ಹೆಚ್ಚಿಗೆ ಮಾಡಿ ಸರ್.
ಒಂದು ತಾಸು ಹೆಚ್ಚು.
3 ಗಂಟೆ ಸ್ಟಾರ್ಟ್ ಮಾಡಿದ್ರೆ ಒಂದು ತಾಸು ಮುಚ್ಚಬಹುದು, ಏನು ದೊಡ್ಡ ಆಗೋದಲ್ಲ.
ನಿಮ್ಮದೇ ಆಡಳಿತದ ವೈಫಲ್ಯ ಆಗಿದೆ ಅಂತ ಹೇಳ್ತಾ ಇಲ್ಲ. ಹಿಂದೆ ಹರೀಶ್ ರೆಡ್ಡಿ ಅವರು DYSP ಇದ್ದಾಗ ಒಂದು 10 ಸತಿ ಬರ್ತಿದ್ರು, ವಿಸಿಟ್ ಮಾಡ್ತಿದ್ರು ಅಲ್ಲಿ. ಯಾವತ್ತು ಮೆರವಣಿಗೆ ಹೋಗೋ ದಿವಸ. ಆಮೇಲೆ ಕತ್ತಲು ರಾತ್ರಿ ಅಂತ ದಿವಸ ಏನು ಮಾಡ್ತಾರೆ ಸರ್, ಇಡೀ ಊರಿಗೆ ಒಂದೇ ದೇವಸ್ಥಾನ ಆಗಿರೋದ್ರಿಂದ ನೂಕು ನುಗ್ಲಾಗ್ತದೆ ಸರ್ ಅವತ್ತು.
ಹೌದು,
ಅದು ಒಂದು ಬ್ಯಾರಿಕೇಡ್ ಆಗ್ತಕ್ಕಂಥ ವ್ಯವಸ್ಥೆ ಯಾವ್ದಾದ್ರು ಇಲಾಖೆಗಳಿಗಾಗಲಿ ವಹಿಸೋಣ ಅಥವಾ ಯಾಕಂದ್ರೆ ಅಲ್ಲಿ ಯಾರು ಪಟ್ಟಿದ್ದಿಲ್ಲ ಸರ್, ಪಾಪ ಅವರೇ ಯಾವ್ದಾದ್ರು ಪೂಜಾರಿಗಳು ಬಡ್ದಾಡ್ತಿರ್ತಾರೆ.
ಅದು ಮಾಡಿದ್ವಿ ಮೇಡಮ್. ಇಲ್ಲ, ಈ ಸರಿ ನಾನು ಅದನ್ನ ಹಿಂದಿನ ಸರಿ ನೋಡಿನಲ್ಲ ಬ್ಯಾರಿಕೇಡ್, ಅದಕ್ಕಾಗಿ ಹಾಕಕ್ ರೆಡಿ ಮಾಡ್ಕೊಂಡಿದ್ದೀನಿ.
ಹಾಗಾಗಿ ಅದು ಒಂದು ಮಾಡಬೇಕು. ಆಮೇಲೆ ಸಾಕಷ್ಟು ಜನ ಹೆಣ್ಮಕ್ಳು ಮಕ್ಕಳು ಬಂಗಾರ ಬಂಗಾರ ಹಾಕೊಂಡು ಎಲ್ಲ ಬರ್ತಿರ್ತಾರೆ, ನೂಕು ನುಗ್ಗಲು ಭಾಳ ಆಗ್ತದೆ ಅಲ್ಲಿ. ಯಾಕಂದ್ರೆ ಭಾಳ ಇಕ್ಕಟ್ಟು ಸರ್ ಓಣಿ ಓಣಿ ಇಕ್ಕಟ್ಟಿರೋದ್ರಿಂದ ಎಲ್ರಿಗೂ ಕೂಡ ತೊಂದರೆ ಆಗ್ತದೆ. ಯಾಕಂದ್ರೆ ಇಡೀ ಊರೆಲ್ಲ ಅಲ್ಲಿ ಹೋಗ್ಬೇಕು. ಇವತ್ತು ಅಚಾನಕ್ಕಾಗಿ ನಮ್ಮ ತಹಸೀಲ್ದಾರ್ ಮೇಡಮ್ ಕೂಡ ಕೇಳಿದ್ರು, ಮೊಹರಂ ಕುಂದಿರ್ತಾರೆ ಇಲ್ಲಿ ಅಂತೇಳಿ, ಓನ್ ಮೇಡಮ್ ಕುಂದಿರ್ತಾರೆ ಅಂತೇಳಿ. ಯಾಕೆ ನಾವು 7 ದಿವಸ ಸವಾರಿ, ಯಾಕಂದರೆ ಒಬ್ಬೊಬ್ಬರು ಒಂಥರ ನಂಬಿಕೆ ಭಾವನೆ ಭಕ್ತಿಗಳೆಲ್ಲ ಇಟ್ಕೊಂಡಿರ್ತಾರೆ. ಹಂಗಾಗಿ ಆ ಭಾವನೆ ಭಕ್ತಿಗಳಿಗೆ ಧಕ್ಕೆ ತರಬಾರ್ದು ಅಂತಂದರೆ ನಾವು ಮುಖಂಡರು ಅನ್ಸ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅಲ್ಲಿ ಸ್ವಲ್ಪ ಭಾಗವಹಿಸ್ಬೇಕಾಗ್ತದೆ. ಭಾಗವಹಿಸಿದ್ರೆ ಇವತ್ತೇನು ಇಷ್ಟು ಜನ ಬಂದಿವ, ಎಷ್ಟು ಜನ ಇದ್ದರೆ ಒಂದು ಮೆರವಣಿಗೆ ಕಂಟ್ರೋಲ್ ಮಾಡಿದ್ರೆ ದೊಡ್ಡದಲ್ಲ. ಆ ಓಣೆ ನಾವು ಮುಚ್ಚಕ್ಕೆ ಬರಲಿಲ್ಲ, ಈ ಓಣೆ ಮುಚ್ಚಕ್ಕೆ ಬರಲಿಲ್ಲ, ನಾವು ಕುಣಿತೀವಿ ನೀವು ಕುಣಿತೀವಿ, ಅದು ಆಗ್ಬಾರ್ದು ಅಂತ ಹೇಳೋದು ನಾನು.
ಹಂಗಾಗಿ ಲಾಸ್ಟ್ ಟೈಮ್ ನಾವೇನ್ ಮಾಡಿದ್ವಿ, 3 ಸಲ ಅನೌನ್ಸ್ ಮಾಡಿಸಿದ್ವಿ, 3 ವರ್ಷ ಆಟದಲ್ಲಿ.
ಈಗ
ನಿಮ್ಮ ಕೈಲಿ ಆಗೋದಿಲ್ಲ ಇವಾಗ ಇಲಾಖೆಯಲ್ಲಿ ಭಾಗವಹಿಸ್ತಾರೆ ಇವಾಗ.
ಈಗ ಆಯಿತು. ಈಗೇನಿದೆ, ಇದು ಒಂದು ಜನರಲ್ ಮೀಟಿಂಗ್ ಇರುತ್ತೆ. ಇದು ಆದಮೇಲೆ ಈ ಓಣಿ ವೈದ್ಯ ಹಿರಿಯರ್ದು ಒಂದು ಲಿಸ್ಟ್ ತೊಗೊತೀನಿ, ಅವ್ರಿಗೆ ಕರೆಸ್ಬಿಟ್ಟು ಆ ಓಣಿಯಿಂದ ಒಂದು 10 ಜನ ಹುಡುಗರ ಲಿಸ್ಟ್ ತೊಗೊಂಡು ಅದನ್ನ ಏನಿದೆ ಅದನ್ನ ಮುಚ್ಚೋ ವ್ಯವಸ್ಥೆ ಮಾಡ್ತೀನಿ.
ಅಷ್ಟನ್ನು ಬೇಗ ಇದಾಗ್ತದೆ ಸರ್ ಅದು.
ಅದು ಸಪ್ರೇಟ್ ಮೀಟಿಂಗ್ ಮಾಡೋಣ, ಮಾಡ್ಸೋಣ, ಏನು ತೊಂದರೆ ಇಲ್ಲ.
ನೀವು ಹೇಳಿದ ಟೈಮಿಗೆ ಆಗ್ಬಿಡ್ತದೆ.
ಇಲ್ಲ,
4 ಗಂಟೆಗೆ.
ಅದನ್ನ ಹೇಳೋದು ಮತ್ತೆ.
ಅದು ಒಂದು ಸಪ್ರೇಟ್ ಮೀಟಿಂಗ್ ಮಾಡೋಣ, ಏನು ತೊಂದರೆ ಇಲ್ಲ, ಅದನ್ನೊಂದು ಮೀಟಿಂಗ್ ಮಾಡಿಸ್ತೀವಿ.
ಅವರೆಲ್ಲ ಬಂದ್ರೆ 4 ಗಂಟೆಗೆ.
ಅಲ್ಲ, ಸಾಧ್ಯವಾದ್ರೆ ನಮ್ಮ ಪಟ್ಟಣ ಪಂಚಾಯತ್ ಪೌರ ಕಾರ್ಮಿಕರು ಎಲ್ಲ ಬಳಸ್ಕೊಂಡು ಬಿಡ್ರಿ, ತಪ್ಪೇನೈತಿ?
ಮಾಡ್ರಿ ಅದಕ್ಕೆ.
ಅವತ್ತು ಬೆಳಿಗ್ಗೆ ಒಂದು ತಾಸು 2 ತಾಸು ಅಡ್ವಾನ್ಸ್ ಬಿಡಿಸ್ಬಿಡ್ದು ಅವ್ರಿಗೆ. ಅವ್ರೊಂದು 25-30 ಜನ ಸಿಗ್ತಾರೆ ಲೇಬರ್. ಅವ್ರ ಟ್ಯಾಕ್ಟರ್ಗಳಿಗೆ ಲೇಬರ್ ಗಿಬರ್ ಹೋಗ್ತಿರ್ತಾರ ಅವ್ರನ್ನ. ಮತ್ತೆ ನಿಮ್ಮ ಓಣೆಯರು, ಆ ಓಣಿ ಈ ಓಣಿ ಎಲ್ಲ ರಾಮನಗರ ಭೀಮನಗರ ಮಾಳಗರ ಓಣಿ ಪ್ರತಿಯೊಬ್ಬರದ್ದು ಸಹ ಮಾಡಬೇಕು.
ಅವಾಗ ಕರೆಯಲ್ಲ ಅಂತಂದು ನಾವು ಆರ್ಡರ್ ಕೂಡ ಅನೌನ್ಸ್ ಸಿಗಂಗಿಲ್ಲ ಅಂದ್ರೆ ಒಂದ್ ದಿವ್ಸಕ್ಕೆ 3 ಸಲ ಕಸ ಬೆಳಿತಾರ ಅವತ್ತು.
ಒಂದು ಶಿಫ್ಟ್ ಬಿಡ್ಸಲ್ಲಪ್ಪ.
ಅಲ್ಲಲ್ಲ, ಶಿಫ್ಟ್ ಬಿಡ್ಸಕ್ಕಾಗಲ್ಲ, ಮೇನ್ ರೋಡ್ ಅದು.
ಏನಾದ್ರು ಬಿಡ್ರಿ, ಒಂದು
ಎಲ್ಲ ಅಧ್ವಾನ
ಮಾಡೋಣ ಬಿಡಿ ಎಲ್ಲ.
ಈಗ ನಾವು ಬೆಳಿಗ್ಗೆ 5 ಗಂಟೆಗೆ
ತಾಲೂಕುಗಳಿಗೆ ಮಾದರಿ ಆಗಿರ್ಬೇಕು. ನನ್ನ ಸಂಡೂರು ತಾಲೂಕಲ್ಲಿ ಮಿನಿಮಮ್ 10ರಿಂದ 15 ಮಸೀದಿಯಲ್ಲಿ ಹಬ್ಬ ಮಾಡ್ತಾರೆ. ಸೊ ಇಲ್ಲಿ ಭಾವೈಕ್ಯತೆಗೆ ಸಂದೇಶನೇ ಅಂದ್ರೆ ಇಡೀ ತಾಲೂಕು ಸೇರಿ ಒಂದೇ ಹತ್ರ, ಅಂದ್ರೆ ಇಡೀ ಪಟ್ಟಣ ಸೇರಿ ಒಂದೇ ಹತ್ರ ಮಾಡ್ತಾ ಇದೀವಿ. ಸೊ ಅದಕ್ಕೆ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಸಂಪೂರ್ಣ ಸಹಕಾರ ನಾವು ಕೊಡ್ತೀವಿ. 100% ನಮ್ಮ ಮನೆ ಕಾರ್ಯ ನಿಂತಂಗೆ ಮಾಡ್ತೀವಿ. ಆಲ್ರೆಡಿ ಮಾಡ್ತಾ ಇದೀವಿ, ಎಲ್ಲಾನು ಮಾಡ್ಕೊಂಡ್ ಬಂದಿದ್ವಿ, ಇದನ್ನು ಮಾಡ್ತೀವಿ, ಒಂದು ಮಾದರಿಯಾಗಿ ಮಾಡೋಣ ಅಂತ.
ಶಿವಣ್ಣ ಅವರೇ ಮತ್ತೆಲ್ಲ ಪಟ್ಟಣ ಪಂಚಾಯತಿ ಸದಸ್ಯರೇ ಮತ್ತು ಊರ ನಾಗರಿಕರೇ, ತಮಗೆಲ್ಲ ಗೊತ್ತಿದೆ, ನಮಗೆ ಫಸ್ಟ್ ಟೈಮ್ ಕೂಡ್ಲಿಯಲ್ಲಿ ನಮಗೆ DS ಸಾಹೇಬ್ರಿಗೆ ನೀವೆಲ್ಲ ಅನಾದಿ ಕಾಲದಿಂದನೂ ನೋಡ್ಕೊತ ಬಂದಿದ್ದೀರಿ. ಮೊಹರಂ ಹಬ್ಬ ಆಗಲಿ, ಯಾವುದೇ ಜಾತ್ರೆ ಆಗಲಿ, ಏನಾಗಲಿ, ಯಾವುದು ಇಲ್ಲಿವರೆಗೆ ಏನು ಅಹಿತಕರ ಘಟನೆ ನಡೆದಿಲ್ಲ. ನಾವು ಬಂದೀಗ 2 ಜಾತ್ರೆನ ಮಾಡಿದ್ದೀವಿ. 2 ಜಾತ್ರೆಯಲ್ಲಿ ಚೆನ್ನಾಗಾಗಿದ್ದಾವೆಲ್ಲ. ಒಂದೇನು ನಮಗೆ ಕೊರತೆ ಕಾಣ್ತಿದೆ ಅಂದರೆ ಹಿರಿಯರ ಕೊರತೆ ಕಾಣ್ತಿದೆ ಅಲ್ಲಿ ನಮಗೆ. ಕೆಲವ್ರು ಬರ್ತಾರೆ, ಕೆಲವ್ರು ಬರಲ್ಲ. ಏನು ಉದ್ದೇಶ ಅಂದರೆ ನಾವು ಮೊಹರಂ ಹಬ್ಬ ಬೇರೆ ಕಡೆ ಎಲ್ಲ ಹಳ್ಳಿಯಲ್ಲಿ ಇರುತ್ತೆ, ನಾವು ಪ್ರತಿ ಹಳ್ಳಿಗೆ ಹಾಕ್ಬೇಕು. ಎಲ್ಲಿ ಮೊಹರಂ ಇರುತ್ತೆ ಅಲ್ಲೆಲ್ಲ ನಾವು ಸ್ಟಾಪ್ ಹಾಕಬೇಕು. ಸ್ಟಾಪ್ ಅದು ಕೊರತೆ ಇರುತ್ತೆ ನಮಗೆಲ್ಲ, ಬೇರೆ ಕಡೆಯಿಂದ ಸ್ಟಾಪ್ ಕೊಡಲ್ಲ. ಯಾಕಂದರೆ ಎಲ್ಲ ವಿಜಯನಗರ ಡಿಸ್ಟಿಕ್ ತುಂಬಾನು ಮೊಹರಂ ಹಬ್ಬ ಇರುತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ, ನೀವು ಮುಂದಿರ್ಬೇಕು, ನಮ್ಮ ಜೊತೆಗೆ ಸಹಕಾರ ಮಾಡಬೇಕು. ಯಾಕಂದ್ರೆ ನಾವು ಸ್ವಲ್ಪ ಕೆಲವಷ್ಟು ಜನ ಸ್ಟಾಫ್ ಇರ್ತೀವಿ. ಏನಾಗುತ್ತೆ ಅಂದರೆ ಹುಡುಗರು ಯಾರು ಇಲ್ಲಿಗೆ ಮೀಟಿಂಗಿಗೆ ಬರಲ್ಲ, ಹಿರಿಯರು ಅಷ್ಟೇ ಬರ್ತೀರಿ. ನಿಮ್ಮನ್ನು ಯಾಕೆ ಕರೆಸ್ತೇವೆ ಅಂದರೆ ನೀವು ಜವಾಬ್ದಾರಿ ತೊಗೋಬೇಕಂತ ಕರೆಸ್ತೇವೆ ನಿಮ್ಗೆ, ಸುಮ್ಮನೆ ಕರೆಸೋದಲ್ಲ. ಈ ನಿಮ್ಮಿಂದ ನಿಮ್ಮ ಓಣಿ ಅಥವಾ ನಿಮ್ಮ ವಾರ್ಡ್ ಹುಡುಗರು ನೀವು ಅಲ್ಲಿ ಮುಂದಿದ್ರೆ ಅವ್ರು ಬರಲ್ಲ. ಅಲ್ಲಿ ನೀವೇ ಮನೆಯಲ್ಲಿದ್ದ ಆಮೇಲೆ ಜಗಳ ಆದ್ಮೇಲೆ ಬರೋದಲ್ಲ, ಸ್ಟೇಷನ್ಗೆ ಹೋರ್ ಬಿಡಿ ಸರ್, ಇದೊಂದ್ಸಲ ಬಿಡ್ರಿ ನಮ್ಮ ಹುಡುಗ ಜಗಾಡ್ರ ಅಂತೇಳಿ ನೀವೇ ಮೊದಲಿದ್ರೆ ಅಲ್ಲಿ ಜಗಳ ಆಗಲ್ಲ ಅಂತ ನಮ್ಮ ಉದ್ದೇಶ. ಒಂದು ನಮಗೆಲ್ಲ ಗೊತ್ತಿದೆ, ನಮ್ಮ ವಿಜಯನಗರ ಡಿಸ್ಟಿಕ್ನಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಈಗಾಗಲೇ ಮೊಹರಂ ಹಬ್ಬ ಮೊದಲಿಂದನೂ ರದ್ದಾಗಿದ್ದವು. ನಮ್ಮ ಕೂಡ್ಲಿ ತಾಲೂಕಲ್ಲಿ ಹನ್ಸಿ ಗ್ರಾಮದಲ್ಲಿ ಇದೇ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ DC ಅವರು ಆದೇಶ ಮಾಡಿ ರದ್ದು ಮಾಡಿದ್ದಾರೆ 2003ರಿಂದ. ನಂದೇನು ಉದ್ದೇಶ, ಒಂದು ಸಣ್ಣ ಗಲಾಟೆ ಆದರೂ ನಾವು ಅವಾಗೇನು ಮಾಡೋಕ್ಕಾಗಲ್ಲ, ನಾವು ರದ್ದಿಗೆ ಬರಿಬೇಕಾಗ್ತದೆ. ಅದೆಲ್ಲ ಏನು ತಲಾತಲಾಂತರ ನೀವು ಮಾಡ್ಕೊಂಡು ಬಂದಿರಿ, ಅಂಥದಕ್ಕೆ ಯಾವಕ್ಕೂ ಅವಕಾಶ ಕೊಡಬಾರ್ದು. ದಯವಿಟ್ಟು ಎಲ್ಲರೂ ಹಿರಿಯರೇನಿದಿರಲ್ಲ, ಇಲ್ಲಿ ಬಂದವರ ಇದ್ರೆ ಸಾಕು, ಬರೀ ಇವರೆಲ್ಲ ನೀವೆಲ್ಲ ಆ ಗುಣಿ ಸುತ್ತಮುತ್ತ ಇದ್ರೆ ಸಾಕು.
ಯಾರು ಬರಲ್ಲ, ಹುಡುಗರು ಡ್ರಿಂಕ್ಸ್ ಮಾಡಿದನು ಬರಲ್ಲ, ಅವ್ರದ್ದೇನು ವೈಯಕ್ತಿಕ ದ್ವೇಷ ಇದ್ರು ಅಲ್ಲಿ ಬರಲ್ಲ. ನಾವು ಇರ್ತೇವೆ ನಿಮ್ಮ ಜೊತೆಗೆ. ಇಷ್ಟು ಜನ ಇದ್ರೆ ಸಾಕು ಬರೇ. ಇದ್ರಾಗ ನಾಲ್ಕೈದು ಜನ ಇದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವೇನು ದಯವಿಟ್ಟು ನೀವೆಲ್ಲ ಅದೇನು ಸ್ಟಾರ್ಟ್ ಆಗ್ತೈತೆ ಅಲ್ಲಿಂದ ಹಿಡಿದು ಎಂಡ್ವರೆಗೆ, ಆ ಗುಣಿ ಮುಚ್ಚೋವರೆಗೆ, ಆ ಗುಣಿ ಏನೋ ತೆಗೆಯೋವರೆಗೆ, ಏನು ತೆಗೆಯೋ ಹೊತ್ನಾಗ ಇರ್ತಿರಲ್ಲ ಅವಾಗಲೂ ಇರ್ಬೇಕು. ಇದ್ರೆ ನಮಗೆ ಅನುಕೂಲ ಆಗ್ತದೆ. ಈಗ ನಾವು ಯಾವನೋ ಗೊತ್ತಿರಲ್ಲ ಹುಡುಗರು ನಿಮ್ಮ ಓಣಿ ಹುಡುಗ ಏನೋ ಅಂತೀವಿ, ಆಮೇಲೆ ಅವನು ಏನೋ ನಮಗೆ ಅವ್ರಿಗೆ ವಾದ ಆಗ್ತೈತೆ, ಆಮೇಲೆ ನೀವು ಬರ್ತೀವಿ ಹೋಗ್ಬಿಡಿ ಸರ್ ಇದೊಂದ್ಸಲ. ನೀವೇ ಇದ್ರೆ ಅದು ಸಮಸ್ಯೆನೇ ಇರಲ್ಲ. ಅದಕ್ಕೆ ದಯವಿಟ್ಟು ನೀವೆಲ್ಲ ಮೊಹರಂ ಹಬ್ಬಕ್ಕೆ ನಮಗೆಲ್ಲ ಸಹಕಾರ ಮಾಡಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ. ನಾವು ಈಗೇನು ನೀವು ದೇವ್ರು ತೊಗೊಂಬರೋದು, ಈಗ ನೀವು ತೊಗೊಂಬರೋದು 5-10 ನಿಮಿಷ ಲೇಟ್ ಆಗುತ್ತೆ, ಅದೇನು ದೊಡ್ಡ ಮಹಾ ಇದಲ್ಲ, ಏನು ಅಲ್ಲಿ ಗುಣಿ ಮುಚ್ಚೋದು ಲೇಟ್ ಆಗ್ಬೋದು.
ಬರ್ತಾರೆ, ನಾನ್ ವೆಜ್ ಮಾಡಿದ್ದು ತಿನ್ನಕ್ಕಾಗಲ್ಲ ಅಂತ. ಕರೆಕ್ಟಾ ಶಿವಣ್ಣ? ದೇವ್ರ ಸತ್ತಾಗೆ ಬೇಗ ಬರೋದಿಲ್ಲ ಅನ್ನೋದು
ಇಲ್ಲ ಮೇಡಮ್, ಇಲ್ಲಿ ಏನಾಯ್ತಂದ್ರೆ ಆ ದೇವ್ರದ್ದು ಮೂರ್ತಿ ಎಲ್ಲ ಆದವರೆಗೆ ಉಪವಾಸ ಇರ್ತಾರೆ ಮೇಡಮ್.
ಅಂದ್ರೆ ಇಲ್ಲಿ ಗೊತ್ತು, ಸತ್ತು ವಾಪಸ್ ಬಂದ್ಮೇಲೆ ಸಗಣಿ ಕೊಟ್ಟು ಮತ್ತೆ ಊಟ ಮಾಡ್ತಾರೆ.
ಅಲ್ಲ ಮೇಡಮ್, ಉಪವಾಸ ಇರ್ತಾರೆ ಪಾಪ.
ಹಾ ಹಾ ಹಾ
ಸಾಕಷ್ಟು ಸಾಕಷ್ಟು ಜನ ಹೆಣ್ಮಕ್ಳು ಕಾಯ್ತಿರ್ತಾರೆ, ದೇವ್ರು ಯಾವ ಬರುತ್ತೆ ಯಾವ ಬರುತ್ತೆ ಅಂತೇಳಿ.
ಅಲ್ಲ, ನಮ್ಮನೇಲೂ ಇದೇ ತರ ಆಗುತ್ತೆ.
11 ಗಂಟೆ 12 ಗಂಟೆ ತನಕ ಆಗ್ಬಿಟ್ರೆ ಸಣ್ಣ ಸಣ್ಣ ಮಕ್ಕಳು, ಈ ವಯಸ್ಸಾಗಿರ್ತಕ್ಕಂಥ ಮಹಿಳೆಯರು ಸಾಕಷ್ಟು ಜನ ಇರ್ತಾರ.
ಬಹಳ ವರ್ಷ ಆಯ್ತು ಹೆಣ್ಮಕ್ಳು ದರ್ಶನ ಆಗಿ.
ಅವರು ನಮ್ಮ ಹೆಚ್ಚಿಗೋಸ್ಕರ ಅವ್ರು ಯಾಕೆ ನರಳಬೇಕು?
ಈಗ ಅದೆಲ್ಲಾನು ಅದಾಗ್ಬಾರ್ದು ಅಂದ್ರೆ ಬೇಗ ಕುಣಿ ಮುಚ್ಚಬೇಕು.
ಸರ್, ಭಾಳ ವರ್ಷನು 7:30 8 ಗಂಟೆ ಒಳಗೆ ನೀರ್ನಾಗ ಬಿದ್ದಿರೋದು ನಾವು ನೋಡ್ಕೊಂತ ಬಂದ್ರ 7:30 8 ಗಂಟೆ ಒಳಗೆ ನೀರ್ನಾಗ ಬೀಳೋದು ನೋಡಿ ನಾವು.
ಬಿದ್ದಾವ 6-7 ಗಂಟೆಗೆ ಎಷ್ಟೋ ಸತಿ ಬಿದ್ದಾವ.
ಮತ್ತೆ ಈಗ ಮುಚ್ಚಕ್ ನಾಜೂಕಾಗಿ ಬಿಡತ್ ಸರ್ ನೋಡ್ರಿ, ಈಗ ಯಾರು ಚಲಿಗೆ ಗುದ್ಲಿ ಹಿಡಿದು ಮುಚ್ಚಕ್ ಆಗಲ್ಲ.
ಅಲ್ಲ, ಇಲ್ಲ ಅಂದ್ರೆ ಇನ್ನೊಂದು ಕೆಲಸ ಮಾಡಿ, ಅಷ್ಟೊಂದು ಕಷ್ಟ ಆಗ್ತಾ ಇದ್ರೆ ನಾವು JCB ಕೊಟ್ಟು ಮುಚ್ಚಿಬಿಡ್ತೀವಿ.
ಲೇಬರ್ ಮಾಡ್ಬೇಕು
ಅದಕ್ಕೆ ರೆಡಿ ಇದ್ದೀರಾ?
ಅಲ್ಲ, ಅದನ್ನ ಈಗ ನಮ್ಗೇನಂದ್ರ ಪರಿಹಾರ ಹುಡುಕ್ಬೇಕಲ್ಲ.
ಅಲ್ಲಲ್ಲ, ರೆಡಿ ಇದ್ದೀರಾ? ಮತ್ತೆ ಈಗ ನೀವು ಸಹಕಾರ ಮಾಡಲಿಲ್ಲ ಅಂದ್ರೆ ಬೇರೆ ಏನು ಆಪ್ಷನ್?
ಸರ್. JCB ಬೇಡ ಸರ್, JCB ಬೇಡ ಅಂತಾರ.
ಹಾಂ, ಆ JCB ಬೇಕಾದ್ರೆ ಪೊಲೀಸ್ ಇಲಾಖೆಯಿಂದ ನಾವೇ ಮಾಡ್ತೀವಿ. ಆ ಸಾಂಪ್ರದಾಯ ಬೇಕಂತ ಹೇಳಿದ್ರೆ ಸಹಕಾರ ಮಾಡಬೇಕು, ಬರ್ಬೇಕೆಲ್ಲರೂ, ಎಲ್ಲರ ಜವಾಬ್ದಾರಿ ತಗೋಬೇಕು ತಾನೇ.
ಇವಾಗ ಬೇಗ ಮುಚ್ಚೋದ್ರಿಂದಾನೇ ಎಲ್ಲಾ ಸಮಸ್ಯೆಗೂ ಪರಿಹಾರ ಅನ್ನೋದು.
ಸರ್, ಒಂದು ಸೊಲ್ಯೂಷನ್ ಸರ್. ಮತ್ತೆ ಅವ್ರು ಲೇಬರ್ಸ್ ಎಲ್ಲ ಹೇಳ್ಬಿಟ್ರೆ, ಅವ್ರನ್ನ ಸಾಹೇಬ್ರಿಗೆ ಹೇಳಿದ್ರೆ, BS sir ಹೇಳಿದ್ರೆ ಅವ್ರನ್ನ ಕರೆಸಿ
ಏ ಅಷ್ಟು ಬೇಡಪ್ಪ, ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗ. ನನ್ನ ಪರವಾಗಿ ಯಾರೋ ಒಂದಿಬ್ರು ಕರ್ಕೊಂಬರ್ತ, ಇಲ್ಲಿ ಹೆಸರು ಬರ್ಸಿ, ಯಾರು ಎಷ್ಟು ಕರ್ಕೊಂಬರ್ತಾರೆ ಅಷ್ಟಾದ್ರೂ ಮಾಡಿ. ಏನಪ್ಪ
JCB ಅವಕಾಶ, ಎಲ್ಲರಿಗೂ JCB ಅವಕಾಶ.
ಬದಲಾವಣೆ ನಮ್ಮ ಕೈಗೆ ಐತಿ, ಏನ್ ಬೇಕಾದ್ರೆ ಮಾಡ್ಬೋದು. ಹೌದಾ? ಗಾಯ ರಾಗಂದು ನಮ್ಮ ಗಂಗಣ್ಣಂದ.
ಎಲ್ಲ ಗಣ್ಯಮಾನ್ಯರು, ಪತ್ರಿಕಾ ಮಿತ್ರರು ಇದ್ದೀರಾ. ಸೊ ಕೆಲವೊಂದು ಹಬ್ಬ ಇದೆ ಕಾಲು ಕೆದ್ರಿ ಜಗಳ ಮಾಡಲಿಕ್ಕೆ ಅವಕಾಶ ಇರುವಂಥದ್ದು. ಅದರಲ್ಲಿ ಇದು ಒಂದು ಹಬ್ಬ ಹೌದಿದು, ಕಾಲು ಕೆದ್ರಿ ಜಗಳ ಮಾಡುವಂಥದ್ದು. ಸೊ ನಾವು ಅದಕ್ಕೆ ಆಸ್ಪದ ಕೊಡೋದು ಬೇಡ. ಅದು ಕೆಲವೊಂದು ಬದಲಾವಣೆಗಳನ್ನು ಮಾಡಲಿಕ್ಕೆ ಈ ಸಾರಿ ನಾವು ಮಾತಾಡಿದ್ವಿ, ಅದನ್ನು ಮಾಡೋಣ. ಅದು ಅಲ್ಲದೆ ಬೇರೆ ಇನ್ನೊಂದು ಬೇಕಾದರೆ ಮೀಟಿಂಗ್ ಅವಶ್ಯಕತೆ ಇದ್ದರೆ ಹಿರಿಯರ ಜೊತೆ ಇನ್ನೊಂದು ಮೀಟಿಂಗ್ ಮಾಡೋದಾದ್ರೂ ಖಂಡಿತ ಮಾಡೋಣ.
ಮತ್ತು ಈಗ ಲೆಕ್ಕ ದೊಡ್ಡದಾಯ್ತು ಶಿವಣ್ಣ, ಟಿ ಶರ್ಟ್ದು
160 ಸರ್. ಅಲ್ಲ ಸರ್.
ಟಿ ಶರ್ಟ್ಗಳನ್ನ ನಾವು ಕೊಡಿಸ್ತೀವಿ. ಇದು ಯಾಕೆ ಕೊಡಿಸ್ತಾ ಇದ್ದೀವಿ ಅಂತ ಹೇಳಿದರೆ ಇದಕ್ಕೊಂದು ಒಳ್ಳೆ ಚಾಲನೆ ಸಿಗಲಿ ಅಂತ. ನಾವು ಅಧಿಕಾರಿಗಳು ಇವತ್ತಿರ್ತೀವಿ, ಒಂದು ವರ್ಷ ಇರ್ಬೋದು, 2 ವರ್ಷ ಇರ್ಬೋದು. ಇಲ್ಲಿ ನೀವಿರೋರು, ನಿಮ್ಮ ಮಕ್ಕಳಿರೋರು, ನಿಮ್ಮ ಮೊಮ್ಮಕ್ಕಳಿರೋರು. ನಾವು ನೋಡ್ತೀವಿ ಇವಾಗ ಸ್ವಂತ ಅಣ್ಣ ತಮ್ಮಂದರೆ ಮಾತು ಬಿಟ್ಟರೆ ಏನೋ ಒಂದು ಯಾವುದೋ ವಿಚಾರದ ಮೇಲೆ ಮಾತು ಬಿಟ್ಟರೆ ಅಣ್ಣ ತಮ್ಮನೇ ಮಕ್ಕಳು ಮಾತಾಡೋದು ಬಿಡ್ತಾರೆ, ಅಣ್ಣ ತಮ್ಮಂದ್ರೆ ಮಕ್ಕಳು ಮಾತಾಡೋದೇ ಬಿಟ್ಬಿಡ್ತಾರೆ. ಅವ್ರಿಗೆ ವಿಷಯನೇ ಗೊತ್ತಿರಲ್ಲ, ನಮ್ಮ ತಂದೆ ಚಿಕ್ಕಪ್ಪ ಯಾಕೆ ಮಾತಾಡ್ತಾ ಇಲ್ಲ ಅಂತ ಗೊತ್ತಿರಲ್ಲ, ಆದರೆ ಆ ಮಕ್ಕಳು ಮಾತಾಡೋದು ಬಿಟ್ಬಿಡ್ತಾರೆ. ಸೊ ಈ ಸ್ವಂತ ಅಣ್ಣ ತಮ್ಮಂದ್ರ ವಿಚಾರ ಹೆಂಗಿದ್ದಾಗ ಇದು ಊರಂದಾಗ ಹೇಗಿರುತ್ತೆ ನೋಡಿ. ಸೊ ಹೀಗಾಗಿ ಇವೆಲ್ಲ ಏನು ಕ್ರಮೇಣ ಇದು ಹೋಗ್ಲಾಡಿಸ್ಬೇಕು. ಮತ್ತು ಹುಡುಗರನ್ನ ನಾವು ಇನ್ವಾಲ್ವ್ ಮಾಡ್ಕೋಬೇಕು. ಮತ್ತು ನಾನು ಇನ್ನೊಂದು ಪಾಯಿಂಟ್ ಹೇಳೋದಂದರೆ, ನೀವು ದಯವಿಟ್ಟು ಹಿರಿಯರ ಮುಂದಿರಬೇಕು. ಹಿರಿಯರ ಮುಂದಿದ್ದು ಯಾವ್ದಾರು ಹಬ್ಬ ಮಾಡಲಿ, ಅದು ಭಾಳ ವ್ಯವಸ್ಥಿತವಾಗಿ ಆಗುತ್ತೆ, ಅದರಲ್ಲಿ ಏನು ಸಂಶಯ ಇರಲ್ಲ. ಮತ್ತು ಇನ್ನೊಂದು ಮುಖ್ಯ ಪಾಯಿಂಟ್ ಅಂತ ಹೇಳಿದರೆ, ಅದು ಯಾವುದೇ ವಾರ್ಡ್ ಹುಡುಗ ಇರ್ಬೋದು ಅಥವಾ ಯಾವುದೇ ಜಾತಿ ಹುಡುಗ ಇರ್ಬೋದು, ನಿಮಗೆ ಗೊತ್ತಿರುತ್ತೆ ಏನೋ ಉಪದಪಿ ಮಾಡ್ತಾನೆ ಇವನು, ಏನಾದರೂ ಕುಡಿದು ಉಪದಪಿ ಮಾಡ್ತಾನೆ ಅಂತ ಹೇಳಿ ಅನಿಸಿದರೆ ಅದನ್ನು ನಾವು ಖಂಡಿತ ಒಪ್ಕೋಬೇಕು, ಇವನು ತಪ್ಪು ಮಾಡ್ತಾನೆ ಅಂತ ಹೇಳಿ ಒಪ್ಕೋಬೇಕು. ಬಟ್ ಭಾಳಷ್ಟು ಸಂದರ್ಭದಲ್ಲಿ ಏನಾಗ್ತಾ ಇದೆ, ನಮ್ಮ ಓಣಿ ಹುಡುಗ, ನಮ್ಮ ಜಾತಿ ಹುಡುಗ ಅಂತ ಹೇಳಿ ಅವನ ತಪ್ಪನ್ನು ನಾವು ಒಪ್ಕೊಂಡ್ಬಿಡ್ತೀವಿ, ಒಪ್ಕೊಳ್ಳಲ್ಲ. ಸೊ ಒಪ್ಕೊಂಡ್ರೆ ಆ ಸಮಸ್ಯೆ ಅಲ್ಲಿಗೆ ಬಗೆಹರುತ್ತೆ. ಅದನ್ನು ಒಪ್ಕೊಳ್ಳಾರ್ದೆ ಅಪ್ಕೊಂಡ್ರೆ, ಅವ್ನು ಮಾಡಿದ್ದೇ ಸರಿ ಅಂತ ಹೇಳಿ ಅಪ್ಕೊಂಡ್ರೆ ಅವ್ನು ಇನ್ನೊಂದು ಹತ್ತು ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾನೆ. ಅದು ಏನಿದೆ ಅವೆಲ್ಲ ಊರಲ್ಲಿ ಸಮಸ್ಯೆಗಳಾಗ್ತವೆ. ಹೀಗಾಗಿ ದಯವಿಟ್ಟು ಈ ಹಬ್ಬದಲ್ಲಿ ಕುಡುಕರನ್ನ ದಯವಿಟ್ಟು ದೂರ ಇಡಿ. ಕುಡುಕರದ್ದೇನಿದೆ, ಅವನು ಯಾರು ಕುಡಿದು ಈ ಥರ ನ್ಯೂಸೆನ್ಸ್ ಮಾಡ್ತಾನೆ ಅಂತ ಹೇಳಿ ನಿಮ್ಗೆ ಗೊತ್ತಿರತ್ತೆ, ಅಂಥವ್ರಿಗೆ ಏನಿದೆ ನಾವು ಬೆಲೆ ಕೊಡೋದು ಬೇಡ, ಅವ್ರನ್ನ ದೂರಿಟ್ಟರೆ ಈ ಹಬ್ಬ ಭಾಳ ಸುಲಲಿತವಾಗಿ ಆಗುತ್ತೆ. ಅಂಥವ್ರ ಮೇಲೆ ಈಗ ಪೊಲೀಸ್ ಇಲಾಖೆ ಕೆಲವು ಟೈಮಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಏನೋ ಉಪದಪಿ ಮಾಡ್ತಾ ಇರ್ತಾನೆ, ಅವನಿಗೆ ನಾವು ಹೊರಗೆ ಹಾಕ್ಲಿಕ್ಕೆ ನೋಡ್ತೀವಿ. ಅವಾಗ ಮತ್ತೆ ನೀವುಗಳೇ ಬಂದು ಏ ಬಿಡಿ ಸರ್ ಮಾಡಿ ಸರ್ ಅಂತ ಹೇಳ್ಬೇಡಿ, ಅಂಥವ್ರನ್ನ ಹಾಕಿ ಹೊರಗೆ ಹಾಕೋಣ ಅಂತೇಳಿ. ಹಾಗೆ ನಮಗೆ ಇಂಪಾರ್ಟೆಂಟ್ ಏನಿದೆ, ಪೀಸ್ಫುಲ್ಲಾಗಿ ಹಬ್ಬ ಮುಗಿಬೇಕಾಗತ್ತೆ. ಹೀಗಾಗಿ ಈ ಹಬ್ಬದಲ್ಲಿ ಇರೋದೇ ಕುಡುಕರ ಹಾವಳಿ ಇದು. ಸೊ ಅಂಥವ್ರಿಗೆ ಏನಿದೆ ಹೊರಗೆ ತೆಗೆದುಬಿಟ್ಟು ಯಾರು ಭಕ್ತಿಯಿಂದ ಈ ಹಬ್ಬನ ಆಚರಣೆ ಮಾಡ್ತಾನೆ, ಏನೋ ಶ್ರದ್ಧಾ ಭಕ್ತಿಯಿಂದ ಏನೋ ಬೇಡ್ಕೊಂಡಿರ್ತಾರೆ ಅವ್ರ ಮಕ್ಕಳಿಗೆ ಅಥವಾ ಅವ್ರ ಕುಟುಂಬಕ್ಕೆ ಅಥವಾ ಇನ್ನೊಂದು ಏನೋ ಒಳ್ಳೇದಾಗಲಿ ಅಂತ ಹೇಳಿ, ಆ ಇಚ್ಛೆ ಏನಿದೆ ಪೂರೈಸಲಿಕ್ಕೆ ಅವ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡೋಣ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ಕೂಡ ನಮಗೆ ಒಂದು ಸಾಮಾಜಿಕ ಜವಾಬ್ದಾರಿ ಇದೆ. ಸೊ ಕಂಡು ಕಂಡೆಲ್ಲ ಗಿಡ ಕಡ್ಕೊಂಡು ಬರೋದು ಬೇಡ, ಅದನ್ನು ಸ್ವಲ್ಪ ನೋಡಬೇಕು. ಯಾಕಂತ ಹೇಳಿದರೆ ಈಗ ತಾವು ಯಾರೋ ಹೇಳಿದ್ರಿ, ಬಟ್ ಈಗ ಅಲ್ಲಿ ಇದ್ರ ಹತ್ರ ಗುಂಡಾ ಫಾರೆಸ್ಟ್ ಹತ್ರ ಒಂದು ಫಾರೆಸ್ಟ್ನವರು ಒಂದು ಇದು ಟ್ರಂಚ್ ತೆಗೆದಿದ್ದಾರೆ. ಟ್ರಂಚ್ ಎದಕ್ಕೆ ತೆಗ್ದಿದ್ದಾರೆ ಅಂತ ಹೇಳಿದ್ರೆ, ಹೋಗಿ ಕಾಡಲ್ಲಿ ಹೋಗಿ ಗಿಡ ಕಟ್ಕೊಂಡ್ಬಂದು ಅಲ್ಲಿ ಇದಕ್ಕೆ ಹಾಕಿಬಿಡ್ತಾರೆ, ಗುಂಡಿಗೆ ಹಾಕಿಬಿಡ್ತಾರೆ. ಅದಕ್ಕೆ ಗಿಡ ಕಡಿಲಿಕ್ಕೆ ಬರಬಾರ್ದು ಅಂತ ಟ್ರಂಚ್ ತೆಗ್ಸಿದ್ರೆ ಅದು ಪೇಪರಲ್ಲಿ ಬೇರೆ ರೀತಿಯಲ್ಲೇ ಬರ್ತಾ ಇದೆ, ಹಬ್ಬದ ಆಚರಣೆಗೆ ಏನು ಫಾರೆಸ್ಟ್ನವರು ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಹಾಗಾಗೋದು ಬೇಡ.
ನಮಗೂ ಕೂಡ ಜವಾಬ್ದಾರಿ. ಹಬ್ಬಗಳು ಬರ್ತಾ ಇರುತ್ತೆ, ಅದ್ರ ಜೊತೆಗೆ ನಾವು ಪರಿಸರನ ಕಾಪಾಡ್ಕೋಬೇಕಾಗತ್ತೆ. ನಮಗೆ ಮಳೆ ಬೆಳೆ ಬೇಕಂತ ಹೇಳಿದರೆ ಅರಣ್ಯ ಬೇಕೇ ಆಗುತ್ತೆ. ನಮ್ಮ ಪ್ರಾಣಿ ಏನಿದೆ, ದನಕರುಗಳ ಮೇಯಲಿಕ್ಕೆ ಹುಲ್ಲು ಬೇಕಾಗುತ್ತೆ, ಅವೆಲ್ಲ ಇರುತ್ತೆ. ಹೀಗಾಗಿ ಅದನ್ನು ಕೂಡ ಕಾಪಾಡಬೇಕಾಗತ್ತೆ. ಹಬ್ಬದ ಆಚರಣೆ ಜೊತೆಗೆ ಅದನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತಾ, ನೀವು ನಾನು ಸ್ಪಷ್ಟವಾಗಿ ಹೇಳೋದು, ಹಿರಿಯರು ನೀವು ಮುಂದೆ ನಿಂತು ಭಾಗವಹಿಸಬೇಕು. ಹಿರಿಯರು ಮುಂದೆ ನಿಂತರೆ 100% ಅದು ಹಬ್ಬ ಸಕ್ಸಸ್ಫುಲ್ ಆಗುತ್ತೆ. ಹುಡುಗರಿಗೆ.